ಹಲೋ ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಆರಾಮದೀನಿ ನೋಡ್ರಿ. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಲೈಟ್ ಬಂದಿದ್ದು ಸ್ವಲ್ಪ ಹೋಗಿ ನೀರು ಚಾಲು ಮಾಡಿ ಬಂದೆ. ಇವಾಗ ಅಡುಗೆ ಮಾಡ್ಬೇಕಂತೇಳಿ ಎಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಹರೆ ಹರೆಗೆದ್ದು ಕೆಲಸ ಭಾಳ ಇರ್ತೈತೆ ರೀ. ಈಗ ನಾನು ಜುಣ್ಕ ಮಾಡ್ಬೇಕಂತೇಳಿ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ, ತಪ್ಪಲು ಬೆಳ್ಳುಳ್ಳಿ ಎಲ್ಲ ಸಜ್ಜು ಮಾಡಿ ಇಟ್ಕೊಂಡೀನಿ. ಎಲ್ಲ ಈಗ ಹಾಕಿ ಕುಟ್ಕೋತೀನಿ ರೀ. ಸಣ್ಣಂಗೆ ಕಟ್ ಮಾಡಿ ಹಾಕಿದ್ರೆ ಲಘು ಸಣ್ಣ ಆಕತ್ರಿ. ಉಪ್ಪು ಹಾಕಿ ಸಣ್ಣ ಮಾಡ್ಕೊಂಡೀನಿ ರೀ. ಒಂದು ಅವಸರ ಐತ್ರಿ. ಪಟಕ್ನ ಒಂದೆರಡು ಉಳ್ಳಾಗಡ್ಡಿ ಹೊಳ್ಕೊಂಡು ಜುಣ್ಕದ್ದೆಲ್ಲ ರೆಡಿ ಮಾಡಿ ಇಟ್ಕೋತೇನೆ ರೀ. ಇನ್ನು ಪಟ ಪಟ ಹಿಟ್ಟು ನಾದ್ಕೊಂಡ ಇನ್ನು ರೊಟ್ಟಿ ಮಾಡಿ ನಮ್ಮ ಮನೆಯವ್ರಿಗೆ ಅಟ್ ಬುತ್ತಿ ಕಟ್ಬೇಕು ರೀ. ಅವ್ರಿಗೆ ಬುತ್ತಿ ಕಟ್ಟಿಟ್ಟು ಆಯ್ತು ಹೊಲ್ದಾಗ ಹೋಗ್ಕೊಂಡ್ರಿ ನೀರು ಹಾಸಕ್ಕೆ. ಪಟ ಪಟ ಒಂದು ನಾಲ್ಕು ರೊಟ್ಟಿ ಮಾಡ್ಕೊಂಬಿಡ್ತೇನೆ ರೀ. ಮತ್ತು ಯಾರು ಎಲ್ಲಿಂದ ವಿಡಿಯೋ ನೋಡತ್ತೀರ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಈಗ ರೊಟ್ಟಿ ಮಾಡೋದಾಗೈತ್ರಿ. ಇನ್ನು ಅದೇ ತೆವ್ಯಾಗ ಜುಣಕ ಮಾಡಿಬಿಡ್ತೇನೆ ರೀ. ಜುಣ್ಕ ತೆವ್ಯಾಗಿನ ಜುಣ್ಕ ಅಂದ್ರೆ ನಮಗಂತೂ ಇಷ್ಟ ರೀ. ಕಡಾವ್ಗೇನ್ಕಿಂತ ತೆವ್ಯಾಗಿನ ರುಚಿ ಭಾಳ ಆಕತ್ರಿ ಜುಣಕ. ಕತ್ಲಂತೂ ಫುಲ್ ಐತ್ರಿ, ಕಾಣಂಗಿಲ್ಲ ಅಲ್ಲಿ ಒಲಿ ಮ್ಯಾಲೆ. ಅದಕ್ಕೆ ಬ್ಯಾಟ್ರಿ ಹಚ್ಚಿ ಇಟ್ಕೊಂಡನ್ರಿ. ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಜೀರಿಗೆ ಎಲ್ಲ ಹಾಕಿ ಫ್ರೈ ಮಾಡತ್ತೀನಿ ರೀ. ಸ್ವಲ್ಪ ಹೊತ್ತು ಫ್ರೈ ಮಾಡ್ರೆ ಮಸ್ತ್ ಹಂಗೆ ಆಕತ್ರಿ. ಸ್ವಲ್ಪ ಕಡ್ಲೆ ಹಿಟ್ಟು ಹಾಕಿ, ಹಂಗೆ ಹಾಕಿದ್ರೆ ಗಂಟು ಗಂಟು ಆಕತ್ರಿ. ಸ್ವಲ್ಪ ಕಲಿಸಿ ಹಾಕಿದ್ದೀವಿ ಅಂದ್ರೆ ಭಾರಿ ಮಸ್ತ್ ಆಕತ್ರಿ ಜುಣಕ, ಗಂಟು ಆಗಂಗಿಲ್ಲ. ಇವತ್ತಿನ ಬ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಸಿಗೋಣ ನಾಳಿನ ಬ್ಲಾಗ್ನ್ಯಾಗ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಬಾಯ್.